ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂತ ಅನ್ಕೋತಿದ್ದೀನಿ. ಇವತ್ತೇನು ರೆಸಿಪಿ ಮಾಡ್ತಾಯಿದ್ದೀನಿ ಅಂದರೆ, ಇವತ್ತು ಬಂದು ಜವಳಿಕಾಯಿನ ಜವಳಿಕಾಯಿ ಪಲ್ಯ ಅಂದರೆ ಮಸಾಲ ಪಲ್ಯ ಮಾಡೋದು ಹೇಗೆ ಅಂತ ತೋರಿಸ್ತಾ ಇದ್ದೀನಿ. ವೆರೈಟಿ ವೆರೈಟಿ ಥರ ಮಾಡ್ಬೋದು, ಎಷ್ಟು ಥರ ಯಾವ ಬೇರೆ ಬೇರೆ ಥರ ಮಾಡ್ಬೋದು. ಹಾಗಾಗಿ ಇದನ್ನು ಮಸಾಲೆ ಹರಿದು ಮಾಡೋದು, ಇದ್ರದ್ದು ಮಸಾಲೆ ಪಲ್ಯ ಇದು ಹೇಗೆ ಮಾಡೋದು ಅಂತ ತೋರಿಸ್ತಿದ್ದೀನಿ. ಇಲ್ಲಿ ನೋಡಿ, ಒಂದು ಬೌಲ್ನಷ್ಟು ನಾನು ಜವಳಿಕಾಯಿನ ಮುರಿದಿಟ್ಕೊಂಡಿದ್ದೀನಿ, ಆಯಿತಾ. ಆಮೇಲೆ ಒಗ್ಗರಣೆಗೆ ಈರುಳ್ಳಿ ಮತ್ತು ಕರಿಬೇವು ತೊಗೊಂಡಿದ್ದೀನಿ, ಅರ್ಧ ಹೋಳು ನಿಂಬೆಹಣ್ಣು ತೊಗೊಂಡಿದ್ದೀನಿ. ಇದು ಮಸಾಲೆ ಮಾಡ್ಕೊಳ್ಳೋಕ್ಕೆ ಕೊತ್ತಂಬರಿ ಸೊಪ್ಪು, ಈರುಳ್ಳಿ, ಕಾಯಿ, ಶುಂಠಿ ಮತ್ತು ಬೆಳ್ಳುಳ್ಳಿ. ಇದು ಮಸಾಲೆ ಇಷ್ಟೇ ಮಾಡ್ಕೊಳ್ಳೋದು, ನಾನು ರುಬ್ಬಿ ಮಾಡ್ಕೊತೀನಿ. ಹಾಗಾಗಿ ಈಗ ಇದನ್ನು ನಾನು ಫಸ್ಟ್ ಮಸಾಲೆ ರುಬ್ಕೊಂಬರ್ತೀನಿ. ಈಗ ಮಸಾಲೆ ಮಾಡ್ಕೊಳ್ಳೋಕ್ಕೆ ಮಿಕ್ಸಿ ಜಾರಿಗೆ ಕಾಯಿ ಇವೆಲ್ಲ ಮಿಕ್ಸಿ ಮಾಡ್ಕೊತೀನಿ ನಾನು. ಸ್ವಲ್ಪ ನೀರು ಹಾಕ್ಕೊಂಡು ಮಿಕ್ಸಿ ಮಾಡ್ಕೊಂಬರ್ತೀನಿ. ಈಗ ಮಸಾಲೆ ಮಾಡ್ಕೊಂಬಂದಿದ್ದೀನಿ. ಈಗ ಕುಕ್ಕರ್ ಇಟ್ಕೊಂಡ್ಬಿಡೋಣ. ಕುಕ್ಕರಲ್ಲಿ ಮಾಡಿದ್ರೆ ಬೇಗ ಆಗುತ್ತೆ, ಅದಕ್ಕೋಸ್ಕರ ಗ್ಯಾಸ್ ಹಚ್ಕೊಂಡಿದ್ದೀನಿ ನಾ. ಇದ್ರಲ್ಲಿ ಬೇಗ ಆಗುತ್ತೆ ಅಂತೇಳಿ ಮಾಡ್ತಾಯಿದ್ದೀನಿ. ಒಂದು ಎರಡು ಸ್ಪೂನ್ ಎಣ್ಣೆ ಹಾಕ್ಕೊತಾ ಇದ್ದೀನಿ. ಈಗ ಒಗ್ಗರಣೆಗೆ ಸಾಸಿವೆ ಮತ್ತು ಜೀರಿಗೆ. ನಾನು ಯಾವಾಗಲೂ ಇವನ್ನ ಮಾತ್ರ ಹಾಕಿ ಹಾಕ್ತೀನಿ, ಯಾಕಂದರೆ ಇದು ಜೀರ್ಣಕ್ಕೆ ಇವೆಲ್ಲ ಹಾಕೋದು. ಹಾಗಾಗಿ ಸ್ವಲ್ಪ ಎಣ್ಣೆ ಕಾಯಬೇಕು. ಈಗ ಸಾಸಿವೆ ಜೀರಿಗೆ ಸಿಡಿತಾ ಇದೆ. ಈರುಳ್ಳಿ ಹಾಕ್ಕೊತಾ ಇದ್ದೀನಿ, ಕರಿಬೇವು ಹಾಕೊಂಡ್ಬಿಡ್ತೀನಿ. ಇದು ಯಾಕಂದ್ರೆ ಬೇಗ ಇದಾಗುತ್ತೆ, ಅದಕ್ಕೋಸ್ಕರ. ಈರುಳ್ಳಿ ಸ್ವಲ್ಪ ಫ್ರೈ ಆಗಲಿ. ಈಗ ನಾನು ಒಂದು ಅರ್ಧ ಕೆ ಜಿಯಷ್ಟು ಜವಳಿಕಾಯಿ ಮುರಿದು ತಗೊಂಡಿದ್ದೀನಿ, ಇದನ್ನ ಹಾಕ್ತಾ ಇದ್ದೀನಿ. ಇದು ಎಣ್ಣೆಲ್ಲೇ ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡ್ಕೊಬೇಕು.
ನೋಡಿ, ಈ ರೀತಿ ಫ್ರೈ ಮಾಡ್ಕೊತಾ ಇದ್ದೀನಿ. ಈಗ ಇದು ಫ್ರೈ ಆಗಿದೆ. ನಾನು ಅವಾಗಲೇ ಮಸಾಲೆಗಳನ್ನು ತೋರಿಸ್ಲಿಲ್ಲ. ಇದ್ರ ಜೊತೆಗೆ ಒಂದು ಅರ್ಧ ಕಪ್ನಷ್ಟು ಕಡಲೆಬೇಳೆ ಹಾಕ್ತಾ ಇದ್ದೀನಿ. ಇದು ಇದ್ರ ಜೊತೆ ರುಚಿ ಚೆನ್ನಾಗಿರುತ್ತೆ ಅನ್ನೋದಕ್ಕೋಸ್ಕರ ಅರ್ಧ ಕಪ್ ಹಾಕ್ತಾ ಇದ್ದೀನಿ. ಆಮೇಲೆ ಖಾರದ ಪುಡಿ, ಧನಿಯಾ ಮಸಾಲೆ ಎಲ್ಲ ಇದ್ರಲ್ಲಿ ಮಿಕ್ಸ್ ಇದೆ, ಇದನ್ನ ತಗೊಂಡಿದ್ದೀನಿ. ಈಗ ನಾವು ರುಬ್ಬಿಟ್ಕೊಂಡಿದೀವಲ್ಲ ಆ ಮಸಾಲೆನ ಹಾಕ್ತಾ ಇದ್ದೀನಿ. ಈ ಮಸಾಲೆಯಲ್ಲಿರೋ ಹಸಿ ವಾಸನೆ ಹೋಗ್ಬೇಕು. ನಾವು ಗಟ್ಟಿ ಬೇಕು ಅಂದ್ರೆ ಗಟ್ಟಿ ಮಾಡ್ಕೊಬೋದು. ರೊಟ್ಟಿ, ಚಪಾತಿ, ಪಲ್ಯಕ್ಕೆಲ್ಲ ಚೆನ್ನಾಗಾಗ್ಬೇಕು ಅಂದ್ರೆ ಸ್ವಲ್ಪ ಮಸಾಲೆನ ಇದ್ ಮಾಡ್ಕೊಬೇಕು. ಈಗ ನಾನು ಇದಕ್ಕೆ ಉಪ್ಪು ಹಾಕ್ತೀನಿ, ಯಾಕಂದ್ರೆ ತರಕಾರಿಯಲ್ಲಿ ಉಪ್ಪು ಹಿಡಿಬೇಕಲ್ವಾ, ಅದಕ್ಕೋಸ್ಕರ ಉಪ್ಪು ನೋಡ್ಕೊಂಡು ಹಾಕೊಳ್ರಿ. ನಂಗೆ ಇಷ್ಟು ಸಾಕು. ಈಗ ಉಪ್ಪು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ನೋಡಿ, ಮಸಾಲೆದು ಹಸಿ ವಾಸನೆ ಹೋಗ್ಬೇಕು. ಈಗ ಖಾರದ ಪುಡಿ ಹಾಕ್ತಾ ಇದ್ದೀನಿ. ಆಮೇಲೆ ಧನಿಯಾ ಪೌಡರ್ ಹಾಕ್ತಾ ಇದ್ದೀನಿ. ಇದು ಈ ತರ ಮಾಡಿದ್ರೆ ಇದ್ರಲ್ಲಿ ಮಸಾಲೆ, ಉಪ್ಪು, ಖಾರ ಎಲ್ಲ ಇದಾಗುತ್ತೆ. ಖಾರ ಉಪ್ಪು ಬೇಕು ಅಂದ್ರೆ ಚೆಕ್ ಮಾಡ್ಕೊಬೋದು ಈ ಸ್ಟೇಜಲ್ಲಿ. ನೋಡಿ, ಈ ರೀತಿ ಆಗಿದೆ. ಇವಾಗ ನಾನು ಇದಕ್ಕೆ ನೀರು ಹಾಕ್ತಿದ್ದೀನಿ. ಭಾಳ ನೀರು ಹಾಕೋದ್ ಬೇಡ, ಸ್ವಲ್ಪ ಈ ಮಿಕ್ಸಿ ಜಾರಲ್ಲಿ ಮಸಾಲೆ ರುಬ್ಬಿರ್ತೀವಲ್ಲ ಅಷ್ಟು ನೀರು ಹಾಕಿದ್ರೆ ಸಾಕು. ಇಲ್ಲ ಇನ್ನೊಂಚೂರು ಬೇಕು ಅಂದ್ರೆ ಸ್ವಲ್ಪ ಹಾಕೊಬೋದು. ಈಗ ನಾನು ಮಿಕ್ಸಿ ತೊಳೆದಿದ್ದು ನೀರು ಹಾಕೊಂತ ಇದ್ದೀನಿ ಮಿಕ್ಸಿ ಜಾರಿಂದ. ಈಗ ಮಿಕ್ಸ್ ಮಾಡ್ಕೊಳ್ಳೋಣ.
ನೋಡಿ, ನಂಗೆ ಇಷ್ಟು ನೀರು ಸಾಕು, ಜಾಸ್ತಿ ಆಗುತ್ತೆ, ಅದಕ್ಕೋಸ್ಕರ ಇಷ್ಟು ಸಾಕು. ಇಲ್ಲಿ ನೋಡಿ, ಪಲ್ಯ ಯಾವಾಗಲೂ ಮಸಾಲೆದು ಗಟ್ಟಿ ಇರ್ಬೇಕಲ್ವ, ಅದಕ್ಕೋಸ್ಕರ ಈ ಸ್ಟೇಜಲ್ಲಿ ನಿಂಬೆ ಹಣ್ಣಿನ ರಸ ಹಾಕ್ತಾ ಇದ್ದೀನಿ. ಹುಣಸೆ ಹುಳಿ ಬೇಕು ಅಂದ್ರೆ ಹಾಕ್ಕೊಬೋದು, ಆದ್ರೆ ನಿಂಬೆ ಹಣ್ಣು ಹಾಕಿದ್ರೆ ಇದಕ್ಕೊಂಥರ ಟೇಸ್ಟ್ ಕೊಡುತ್ತೆ. ಅದಕ್ಕೋಸ್ಕರ ನಿಂಬೆ ಹಣ್ಣಿನ ಹುಳಿ ಅರ್ಧ ಹೋಳು ಹಾಕ್ತಾ ಇದ್ದೀನಿ ನೋಡಿ. ಈಗ ಸಾಕಿದು. ಈಗ ಇದನ್ನ ನಾನು ಮೂರರಿಂದ, ಜವಳಿಕಾಯಿ ಬೇಗನೆ ಬೇಯುತ್ತೆ, ಆದ್ರೂ ಮೂರು ಸೀಟಿ ಅಂತೂ ಹೊಡೆಸ್ಕೊಳ್ಳೋಣ. ಇದು ಮೂರು ಸೀಟಿ ಆಗಲಿ. ನೋಡಿ ಫ್ರೆಂಡ್ಸ್, ಇವಾಗ ಇದಾಗಿದೆ, ತೆಗಿತೀನಿ. ಸೀಟಿ ಹೋಗಿದೆ ನೋಡಿ, ಗಟ್ಟಿಗೆ ಚೆನ್ನಾಗಾಗಿದೆ. ನಾನು ಹೇಳಿಲ್ವಾ, ತೆಳ್ಳಗ್ ಬೇಕು ಅಂದ್ರೂ ಮಾಡ್ಕೊಬೋದು. ನಾನು ಅದೇ ಗಟ್ಟಿಗೆ ಮಾಡಿದ್ದೀನಿ. ನಾವ್ ಯಾಕಂದ್ರೆ ಇರೋದಿಬ್ರು, ಹಾಗ ಖಾಲಿ ಆಗಲ್ಲ. ಈಗ ನೋಡಿ, ಪಾತ್ರೆಗೆ ಹಾಕೊಂತ ಇದ್ದೀನಿ ನಾನು. ತುಂಬಾ ರುಚಿಯಾಗಿರುತ್ತೆ ಇದು. ಚಪಾತಿ, ರೊಟ್ಟಿ, ಅನ್ನಕ್ಕೂ ಹಿಂಗೆ ಕಲ್ಸ್ಕೊಂಡ್ ತಿನ್ಬೋದು ನಾವು. ನಾನು ಮಾಡೋದಷ್ಟು ಎಲ್ಲ ಹೀಗೆ ಮಾಡ್ತಿದ್ದೀನಿ ನೋಡಿ. ನೋಡಿ, ಜವಳಿಕಾಯಿ ಮಸಾಲ ಪಲ್ಯ ಸೂಪರಾಗಿ ರೆಡಿಯಾಗಿದೆ ನೋಡಿ, ಹೇಗಿದೆ. ನೀವು ಮಾಡ್ಕೊಳ್ಳಿ, ತಿನ್ರಿ. ಮಾಡಿ ತಿಂದು ನನಗೆ ಕಮೆಂಟಲ್ಲಿ ತಿಳಿಸಿ ಫ್ರೆಂಡ್ಸ್, ಪ್ಲೀಸ್ ತಿಳಿಸಿ ಹೇಗಾಯಿತು ಅಂತ ತಿಳಿಸಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಆಗಿ ಫ್ರೆಂಡ್ಸ್. ಸಪೋರ್ಟ್ ಮಾಡಿ ಎಲ್ಲರೂ ಸೇರಿ. ಬಾಯ್.